ತಡವಲಗ ಗ್ರಾಮದಲ್ಲಿ ಶ್ರೀ ಮರುಳುಸಿದ್ದೇಶ್ವರ ದೇವಸ್ಥಾನ ಜೋಡುಗುಡಿ ಇದರ ಉತ್ಸವ ಮತ್ತು ಶ್ರೀ ಲಕ್ಷ್ಮೀ ದೇವಸ್ಥಾನದ ಕಳಸಾರೋಹಣ ಸಮಾರಂಭ ಕಾಶಿ ಶ್ರೀ ಜಗದ್ಗುರುಗಳಿಂದ, ಉಜ್ಜಯಿನಿ ಪೀಠದ ಶ್ರೀ ಜಗದ್ಗುರುಗಳಿಂದ ಅಡ್ಡ ಪಲ್ಲಕ್ಕಿ ಉತ್ಸವ ಗ್ರಾಮದ ಮೂಲ ದೇವಸ್ಥಾನದಿಂದ ಜೋಡುಗುಡಿಯವರೆಗೆ ತುಂಬಿದ ಕುಂಭಗಳನ್ನು ಹೊತ್ತು ಸುಮಾರು ಐದು ಸಾವಿರದ ಒಂದು ತಾಯಂದಿರು ಮತ್ತು ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಹಿಳೆಯರು ಭಾಗವಹಿಸಿ ಶೋಭೆಯನ್ನ ತಂದುಕೊಟ್ಟಿದ್ದಾರೆ. ಮರುಳಸಿದ್ದೇಶ್ವರ ನೂತನ ಮಹಾರಥೋತ್ಸವ ಕಾಶಿ ಜಗದ್ಗುರುಗಳು ಪೂಜೆ ಸಲ್ಲಿಸಿದ ಬಳಿಕ ಲಕ್ಷಾಂತರ ಭಕ್ತರು ಸೇರಿ ಉತ್ಸಾಹದಿಂದ ರಥವನ್ನ ಎಳೆದರು. ಇದು ನಮ್ಮ ಗ್ರಾಮದಲ್ಲಿ ಇತಿಹಾಸ ಪ್ರಥಮ ರಥೋತ್ಸವ ಜರುಗಿದೆ. ಇನ್ನು ಮುಂದೆ ಪ್ರತಿ ವರ್ಷ ಇದೇ ತರಹದ ಉತ್ಸವ ಜರುಗಲಿದೆ. ರಥೋತ್ಸವ ಮುಗಿದ ಬಳಿಕ ಲಕ್ಷ ದೀಪೋತ್ಸವ. ಈ ಕಾರ್ತಿಕ ಮಾಸದಲ್ಲಿ ಲಕ್ಷಾಂತರ ಭಕ್ತರು ದೀಪ ಹಚ್ಚುವುದರ ಮೂಲಕ ಈ ಒಂದು ದೇವಸ್ಥಾನದ ಆವರಣದಲ್ಲಿ ದೀಪವನ್ನ ಬೆಳಗಿದರು. ಈ ಕಾರ್ಯಕ್ರಮದಲ್ಲಿ ಜಾತ್ರಾ ಕಮಿಟಿ, ಆಡಳಿತ ಮಂಡಳಿ ಮತ್ತು ಗ್ರಾಮದ ಗುರು ಹಿರಿಯರು ಹಾಗೂ ಇನ್ನಿತರ ಎಲ್ಲಾ ನಮ್ಮ ಯುವಕ ಮಂಡಳಿಯವರು, ಸುತ್ತಮುತ್ತಲಿನ ಗ್ರಾಮದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ಮೆರಗನ್ನ ತಂದುಕೊಟ್ಟರು.